ಚಪಾತಿನ ಲಟ್ಟಿಸ್ತಾ ಇದ್ರು. ನಾನ್ ಚಪಾತಿ ಜಗ್ಲಿನ ಉದ್ದುತ್ತಾ ಇದ್ದೀನಿ. ಅಮ್ಮ ಮನೆಗೆ ಹೋಗಿ ಕಾಲಡಿಗೆ ಸೊಪ್ಪೆಲ್ಲ ಕಣ್ಣಿನ ಕೆಳಗಡೆ ತೋರ್ಸಿಲ್ಲ ಅಂತ ಕೇಳಿದ್ರಿ ಅಲ್ವಾ. ಈ ಹಲೋ ಸ್ನೇಹಿತರೆ, welcome back to my channel. ಅಮ್ಮ ಮನೆಯ ಕೊನೆಯ ವ್ಲಾಗ್ ಇದು. ಅದಕ್ಕೆ ಚಪಾತಿನ ಲಟ್ಟಿಸ್ತಾ ಇದ್ರು. ನಾನು ಚಪಾತಿನ ಬೇಯಿಸ್ತಾ ಕೂತ್ಕೊಂಡಿದ್ದೆ. ನನ್ಗಿಂತ ಮುಂಚೆ ಅಕ್ಕ ಚಪಾತಿನ ಬೇಯಿಸ್ತಾ ಇದ್ರು. ನಾನು ಚಟ್ನಿ ರುಬ್ತಾ ಇದ್ದೆ. ಆವಾಗ ಚಟ್ನಿ ಎಲ್ಲ ರುಬ್ಬಿದಾದ ನಂತರ ನಾನು ಚಪಾತಿ ಬೇಯಿಸೋದಕ್ ಬಂದೆ. ಅಕ್ಕ ತಿಂಡಿ ತಿಂತಾ ಇದ್ದಾರೆ. ಅವರಿಗೆ ಸ್ವಲ್ಪ ಬೆಳಿಗ್ಗೆ ಬೇಗನೆ ಹಸಿವೆ ಆಗ್ತದೆ. ಕಾರಣ ಏನಂತಂದ್ರೆ ಅವ್ರ ಮನೆಯಲ್ಲಿ ಬೆಳಿಗ್ಗೆ ಬೇಗನೆ ತಿಂಡಿ ತಿಂತಾರೆ, ಹಾಗೆ ಬೇಗನೆ ಎದ್ದೇಳ್ತಾರೆ. ಹಾಗಾಗಿ ಇವತ್ತು ಕಟ್ಗೆ ಒಲೆ ಮೇಲೆ ಮಾಡಿದ್ವಿ, ಬೇಯಿಸಿದ್ವಿ ಚಪಾತಿನ. ಗ್ಯಾಸ್ ಸ್ಟೋವ್ ಮೇಲೆ ಬೇಯಿಸೋದಕ್ಕೆ ಹೋದ್ರೆ ತುಂಬಾ ಗ್ಯಾಸ್ ವೇಸ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಕಟ್ಗೆ ಒಲೆ ಮೇಲೆ ಚಪಾತಿ ಮಾಡಿದ್ದಾಯ್ತು. ನಾನು ತಿಂಡಿ ತಿಂತಾ ಕೂತಿದ್ದೆ. ಮಕ್ಕಳದೆಲ್ಲರದು ತಿಂಡಿ ಮುಗ್ದಿತ್ತು. ಮಕ್ಳೆಲ್ಲ ಅಭ್ಯಾಸಕ್ಕೆ ಕೂತಿದ್ದಾರೆ. ಅನುಶ್ರೀ ಬೆಳಿಗ್ಗೆ ತಿಂಡಿ ಆಗಿದ್ದೇನೆ ಒಂದ್ ರೌಂಡ್ ಹೋಮ್ವರ್ಕ್ ಮಾಡೋದಕ್ಕೆ ಕೂತ್ಕೊಳ್ತಾಳೆ. ಅಷ್ಟ್ರಲ್ಲಿ ಎಲ್ಲಾ ಚಪಾತಿನೂ ಆಯ್ತು. ಹಾಗೆ ಎಲ್ಲರೂ ಸೇರ್ಬಿಟ್ಟು ತಿಂಡಿ ಕೂಡ ತಿಂದ್ವಿ ನಾವೆಲ್ಲರೂನು. ನಮ್ಮನೆಯವ್ರು ಸ್ವಲ್ಪ ಲೇಟೇನೆ ಅಮ್ಮ ಮನೆಗೆ ಬಂದ್ರೆ ಆ ತಿಂಡಿ ಎಲ್ಲ ತಿನ್ನೋದು. ಇವತ್ತು ಅದಕ್ಕೆ ಅವ್ರ ತವ್ರ ಮನೆಗೆ ಹೋಗ್ತಾರೆ. ನಾನು ತಿಂಡಿ ತಿಂದಿದಂತಹ ಪಾತ್ರೆ ಎಲ್ಲ ತೊಳೆದ್ ಬಂದು ಕೂತಿದ್ದೀನಿ. ಇವಾಗ ನೆಲ ಒರೆಸ್ಬೇಕು. ಅದಕ್ಕೆ ಹತ್ರ ಹೇಳಿದ್ದೆ, ನೀವು ಮನೆ ಕೆಲ್ಸ ಏನು ಮಾಡೋದ್ ಬೇಡ, ಸ್ನಾನಕ್ಕೆ ಹೋಗಿ ಅಂತ. ಅದಕ್ಕೆ ಸ್ವಲ್ಪ ಬಟ್ಟೆ ಇತ್ತು ಅಣ್ಣದು ಅಂತ ಬಟ್ಟೆ ವಾಶ್ ಮಾಡ್ಕೊಂಡು ಸ್ನಾನಕ್ಕೆ ಹೋದ್ರು. ಹಾಗೇನೆ ಅಕ್ಕಗೆ ಕಾಲ್ ಬಂದಿದೆ, ನಮ್ ಭಾವ ಕಾಲ್ ಮಾಡಿದ್ದಾರೆ. ಈ ಬಾರಿ ನಮ್ ಭಾವ ಒಬ್ರು ಮಿಸ್ಸಿಂಗು, ಹ್ಮ್ ಅವರಿಗೆ ರಜಾ ಸಿಕ್ಕಿಲ್ಲ, ಹಾಗಾಗಿ ಬಂದಿಲ್ಲ. ನಾನು ಒಳಗಡೆ ಬೆಡ್ರೂಮ್ ಎಲ್ಲ ಒರೆಸ್ಕೊಂಡ್ ಬಂದೆ. ಇವಾಗ ಹ್ಮ್ ಇಲ್ಲಿ ಹೊರಗಡೆ ಜಗ್ಲಿನ ಉದ್ದುತ್ತಾ ಇದ್ದೀನಿ. ಅತ್ಕೆದು ಅಣ್ಣದು ಹಾಗೆ ಮಕ್ಳದೆಲ್ಲ ಸ್ನಾನ ಆಗ್ಲಿ, ಆಮೇಲೆ ನಾನ್ ಸ್ನಾನಕ್ ಹೋದ್ರೆ ಆಯ್ತು ಅಂತ ಆ ಚಿಕ್ಕ ಪುಟ್ಟ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀನಿ. ಅದಕ್ಕೆ ಅಮ್ಮ ಮನೆಗ್ ಹೋಗ್ತಾರಲ್ವಾ, ಹಾಗಾಗಿ ಅವರೆಲ್ಲ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದಾರೆ. ಹಾಗೆ ಕೈಕಾಲು ತೊಳೆದ್ ಬಂದು ನಾನು ಬೆಂಡೆಕಾಯಿ ಪಲ್ಯಗೆ ಬೆಂಡೆಕಾಯಿ ಕಟ್ ಮಾಡ್ತಾ ಕೂತಿದ್ದೀನಿ. ಆ ಇವತ್ತು ಕಾಬೂಲ್ ಕಡ್ಲೆ ಹಾಕ್ಬಿಟ್ಟು ಅಕ್ಕ ಸಾರ್ ಮಾಡಿದ್ರು, ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡೆ ನಾನು. ಅಷ್ಟ್ರಲ್ಲಿ ಅಕ್ಕ ನೀನೇ ಪಲ್ಯ ಮಾಡ್ಬಿಡು ಅಂತ ಹೇಳಿದ್ರು, ಹಾಗಾಗಿ ನಾನೇ ಪಲ್ಯ ಮಾಡ್ತಾ ಇದ್ದೀನಿ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ನೀವು ಅಮ್ಮ ಮನೆಗ್ ಹೋದಾಗ ಏನು ಕೆಲ್ಸ ಮಾಡೋದಿಲ್ವಾ ಅಂತ. ಆಮ್ ಏನು ಕೆಲ್ಸ ಮಾಡ್ದೇನೆ ಅಂತೂ ಇರೋದಿಲ್ಲ, ಏನಾದ್ರೂ ಚಿಕ್ಕ ಪುಟ್ಟ ಕೆಲ್ಸ ಮಾಡ್ತೀನಿ ಅಷ್ಟೇನೆ. ಇನ್ನ ತುಂಬಾ ಜನ ನನ್ ಕೇಳ್ತಾ ಇದ್ರು, ಯಾವಾಗ ಅಮ್ಮ ಮನೆಗ್ ಹೋಗಿ ಯಾವಾಗ ಬಂದ್ರಿ ವಿದ್ಯಾ ಅವ್ರೆ ಅಂತ. ನಾನು ಗುರುವಾರ ಸಂಜೆ ಹೋಗಿದ್ದೆ ಅಲ್ವಾ ಅಮ್ಮನ್ ಮನೆಗೆ, ಶುಕ್ರವಾರ ಒಂದೇ ದಿನ ಇದ್ದಿದ್ದು, ಶನಿವಾರ ನಾನು ರಿಟರ್ನ್ ಆದೆ. ಮಧ್ಯದಲ್ಲಿ ಇದ್ದಿದ್ ಒಂದೇ ದಿನ ಉಳ್ಕೊಂಡಿರೋದು. ಅಕ್ಕ ಕಟ್ಗೆ ಒಲೆ ಮೇಲೆನೆ ಸಾರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೊರಗಡೆನೆ ಇಟ್ಟಿದ್ರು ಸಾರ್ ಮಾಡೋದಕ್ಕೆ. ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ದೆ. ಅದಕ್ಕೆ ರೆಡಿ ಆಗ್ತಾ ಇದ್ರು ತವ್ರ ಮನೆಗ್ ಹೋಗೋದಕ್ಕೆ. ಅಮ್ಮ ಕೊಟ್ಟಿಗೆ ಕೆಲ್ಸ ಎಲ್ಲ ಮಾಡ್ತಾ ಇದ್ರು. ಹಸುಗೆ ಅಕಚ್ ಕೊಡೋದು, ಹಾಗೇನೆ ಅದ್ರ ಕಾಲಡಿಗೆ ಸೊಪ್ಪೆಲ್ಲ ಹಾಕ್ಬೇಕಲ್ವಾ, ತಿನ್ನೋದಕ್ಕೆಲ್ಲ ಹಾಕ್ಬೇಕು, ಆ ಕೆಲ್ಸದಲ್ಲಿ ಬ್ಯುಸಿ ಆಗಿದ್ರು. ನಂತರ ತನ್ವಿಗೆ ಸ್ವಲ್ಪ ರೆಡಿ ಮಾಡ್ದೆ, ಕಾಲ್ಗೆಜ್ಜೆ ಎಲ್ಲ ಹಾಕ್ಬಿಟ್ಟು ಫ್ರಾಕ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಈ ಡ್ರೆಸ್ ಬಂದು ನಾನೇ ಲಾಸ್ಟ್ ಟೈಮ್ ರಾಖಿ ಹಬ್ಬಕ್ಕೆ ಬಂದಿದ್ದೆ ಅಲ್ವಾ ಅಮ್ಮ ಮನೆಗೆ, ಆವಾಗ ತಂದ್ಕೊಟ್ಟಿದ್ದು. ಆ ಟೈಮ್ನಲ್ಲಿ ಅವಳ ಬರ್ತ್ಡೇ ಬರ್ತದೆ, ಅವಳ ಬರ್ತ್ಡೇಗೆ ಅಂತ ತಂದ್ಕೊಟ್ಟಿದ್ದಾಗಿತ್ತು ಈ ಡ್ರೆಸ್ ಬಂದು. ನನ್ಗೆ ಐಬ್ರೋ ಪೆನ್ಸಿಲ್ ಎಲ್ಲ ಹಾಕು ಮಾಮಿ ಅಂತ ಹೇಳಿದ್ಲು. ಆಮೇಲೆ ಕಣ್ಣಿನ ಕೆಳಗಡೆ ಈ ಕಾಜಲ್ ಹಾಕೊಳ್ತಾರಲ್ವಾ, ಆ ತರ ಹಾಕು ಮಾಮಿ ಅಂತ ಹೇಳಿದ್ಲು. ಆದ್ರೆ ಆಗಿಲ್ಲ ಅದು. ಅದು ಕಾಜಲ್ ಆಗಿರ್ಲಿಲ್ಲ, ಬರೇ ಪೆನ್ಸಿಲ್ ಆಗಿತ್ತು, ಐಬ್ರೋಗೆ ಹಾಕುವಂತಹ ಪೆನ್ಸಿಲ್ ಆಗಿತ್ತು. ತನ್ವಿ ರೆಡಿ ಆಗಿದ ನಂತರ ತನ್ವಿನ ನಿಲ್ಸ್ಕೊಂಡು ಅವ್ರ ಮಾವ ಫೋಟೋ ತೆಗ್ದಿದ್ದಾರೆ. ಕೆಲವೊಂದು ಫೋಟೋನ ನಾನು ಇಲ್ಲಿ ಆಡ್ ಮಾಡಿದ್ದೀನಿ. ತನ್ವಿ ಸ್ವಲ್ಪ ಹೈಟ್ ಆಗಿದ್ದಾಳೆ ಇವಾಗ, ಹಾಗೇನೆ ತುಂಬಾ ಚೂಟಿ ಇದ್ದಾಳೆ ತನ್ವಿ ಮಾತ್ರ. ಎಲ್ಲರೂ ಹೊರಡೋ ಟೈಮ್, ಅಣ್ಣ ಅತ್ತಿಗೆ ಎಲ್ಲರೂ, ಅಮ್ಮ ಅಣ್ಣಗೆ ಟೀ ಮಾಡಿದ್ರು, ಹಾಗೆ ನನ್ಗೂ ಕೂಡ ಸ್ವಲ್ಪ ಟೀ ಕೊಟ್ಟಿದ್ರು. ಅಮ್ಮ ಅಲ್ಲ, ನಾನೇ ಟೀ ಮಾಡ್ಕೊಂಡ್ ಬಂದಿದ್ದೆ. ನಮ್ಮ ಅತ್ತಿಗೆ ಸೀರೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ. ಆ ಮೊದ್ಲಿಗೆ ಅವರು ದೇವಸ್ಥಾನಕ್ಕೆ ಪೂಜೆ ಕೊಟ್ಬಿಟ್ಟು ನಂತರ ಅವ್ರ ತವ್ರ ಮನೆಗೆ ಹೋಗ್ತಾರೆ. ಅವ್ರದ್ದು ಹ್ಮ್ ಮೂಲ ದೇವ್ರು ಅಂದ್ರೆ ಅವ್ರ ತವ್ರ ಮನೆಯವರು ಕೂಡ ಅಲ್ಲೇನೆ ಬರ್ತಾರೆ. ಹಾಗಾಗಿ ಅದಕ್ಕೆ ಸೀರೆ ಎಲ್ಲ ಹಾಕೊಂಡು ರೆಡಿ ಆಗಿರೋದು. ಅಣ್ಣ ದೇವ್ರ ಪೂಜೆ ಎಲ್ಲ ಮಾಡ್ಬಿಟ್ಟು ರೆಡಿ ಆಗಿದ್ರು. ತನ್ವಿ ನೋಡಿ ಬ್ಯಾಗ್ ಎಲ್ಲ ಹಾಕೊಂಡು ಹೊರಟ್ಲು. ಅಣ್ಣಗೆ ತೋರ್ಸಿಲ್ಲ ಅಂತ ಕೇಳಿದ್ರಿ ಅಲ್ವಾ, ಈ ವ್ಲಾಗ್ ಅಲ್ಲಿ ಅಣ್ಣಗೂ ಕೂಡ ತೋರ್ಸಿದೀನಿ.
ಕತ್ತೆ ಬಾಳ್
ಮುದ್ದು ಟಾಟಾ.
ಅನಿ ಗೊತ್ತಿಲ್ಲ ನಾ ಬತ್ನ ಮಾವ ಬತ್ತೆ
ಪುಟ್ಟಿ
ಮಾವತಾನೆ ಬಸ್ ಬಸ್ ಬೇಡ.
ತಕ ನೀವು ಎದುರು
ಬಸ್.
ಮಾಮ್ಗೆ ಟಾಟ ಮಾಡು.
ನೀ ಮಾಡಿಲ್ಲ.
ಹ್ಞೂ, ಟಾಟಾ.
ಟಾಟಾ ಬಾಯ್ ಬಾಯ್ ಹೇಳಿ. ಸುಮಾರು ನೀರದೆ ಮತ್ತೆ ಸಾವಕಾಶ ಹೋಗು.
ಹಾಂ ಹಾಂ.
ಹಾ.
ಅದಕ್ಕೆ ನಿನ್ನೆಲ್ಲ ಕುತ್ಕೊಂಡು ಅವ್ರ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಕೊಂಡಿದ್ರು. ಸಿಂಪಲ್ ಆಗಿ ಸ್ಟಿಚ್ ಮಾಡ್ಕೊಂಡಿದ್ದಾರೆ, ಸಿಂಪಲ್ ಸೀರೆ ಅಂತ ಹೇಳ್ಬಿಟ್ಟು. ಇದ್ ಬಂದು ಫ್ಯಾನ್ಸಿ ಸೀರೆ, ಚೆನ್ನಾಗಿದೆ. ಸಿಂಪಲ್ ಆಗಿದ್ರುನು ಗ್ರೀನ್ ಕಲರ್ ಸೀರೆ, ಗ್ರೀನ್ ಕಲರ್ಗೆ ಒಂಥರ ಯೆಲ್ಲೋ ಕಲರ್ ಬ್ಲೌಸ್ ಬಂದಿದೆ. ಅವ್ರ ತವ್ರ ಮನೆಯಲ್ಲಿ ಕುಂಕುಮಕ್ಕೆ ಕೊಟ್ಟಿರೋದು. ಅಂದ್ರೆ ಅದಕ್ಕೆ ಪ್ರತಿ ವರ್ಷ ಲಕ್ಷ್ಮೀ ಪೂಜೆ ಮಾಡ್ತಾರಲ್ವಾ, ಅವಾಗ ಅವ್ರ ತವ್ರ ಮನೆಯವರು ಇಲ್ಲಿ ಕುಂಕುಮಕ್ಕೆ ಕೊಟ್ಟಿರುವಂತದ್ದು. ನಮ್ಮ ಮನೆಯವರು ಕೂಡ ಅಣ್ಣ ಅತ್ತಿಗೆ ಜೊತೆನೆ ಇಲ್ಲಿ ರಸ್ತೆವರೆಗೂನು ಕೂಡ ಹೋಗಿದ್ರು. ಅತ್ಕೆದು ಸ್ವಲ್ಪ ಬ್ಯಾಗ್ ಎಲ್ಲ ಇತ್ತು, ಹಾಗಾಗಿ ಆ ನಾನು ಅವ್ರ ಕಾರ್ ವರೆಗೂನು ಹೋಗ್ಬಿಟ್ಟು ಬರ್ತೀನಿ ಅಂತ ಬಂದಿದ್ರು. ನಾವೆಲ್ಲ ಅಲ್ಲೇ ನಿಂತಿದ್ವಿ.
ಹೋತ್ರ.
ಹಾಂ.
ಅಣ್ಣ ಅದಕ್ಕೆ ಹೊರಟ್ರು. ಅನಿರುದ್ಧ್ ಕೂಡ ಹೋಗಿದ್ದ, ಆದ್ರೆ ಅರ್ಧಕ್ಕವರೆಗೂನು ಹೋಗಿದ್ದ ಅನಿರುದ್ಧ್, ಹಳ್ಳ ದಾಟಿಲ್ಲ, ಮತ್ತೆ ಹಳ್ಳದ ಆಚೆನೆ ನಿಂತ್ಕೊಂಡಿದ್ದ. ಅಣ್ಣ ಇಲ್ಲಿ ಒಂದು ಪುಟ್ಟದಾಗಿ ಶೆಡ್ ಮಾಡ್ಕೊಂಡಿದ್ದಾರೆ ಗಾಡಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು. ಕಾರೆಲ್ಲ ಇಡ್ತಾರೆ ತುಂಬಾ ಜೋರು ಮಳೆ ಇದ್ದಾಗ. ಮಳೆ ಇಲ್ದೇ ಇದ್ದಾಗ ಆ ಶೆಡ್ ಒಳಗಡೆ ಇಡೋದಿಲ್ಲ, ಹೊರ್ಗಡೆನೆ ಇಡ್ತಾರೆ. ಇಲ್ಲಿ ಗಾಡಿ ಎಲ್ಲ ಇಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಬಹುದು. ಯಾಕೆ ಏನಕ್ಕೆ ಅಂತಂದ್ರೆ ಅವ್ರದ್ದೇ ಆದ ದೊಡ್ಡ ದೊಡ್ಡ ಜಾಗಗಳಿರ್ತದಲ್ವಾ, ಹಾಗಾಗಿ ನಮ್ಗೆಲ್ಲ ಆದ್ರೆ ಸ್ವಲ್ಪ ಕಷ್ಟ. ಎಲ್ಲೂನು ಕೂಡ ಜಾಗನೇ ಇಲ್ಲ, ಗಾಡಿ ಎಲ್ಲ ಇಡೋದಕ್ಕಾಗೋದೇ ಇಲ್ಲ. ಇನ್ನ ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ವಿದ್ಯಾ ಅವ್ರೆ ಭಯ ಆಗೋದಿಲ್ವಾ ನಿಮ್ಮ ಅತ್ತಿಗೆಗೆಲ್ಲಾನು ಈ ಊರಲ್ಲಿ ಅಂತ. ಆತರ ಏನಿಲ್ಲ, ಅಂದ್ರೆ ಅಭ್ಯಾಸ ಆಗಿರ್ತದಲ್ವಾ ಇಲ್ಲಿ ಇ- ಇದ್ದು ಇದ್ದು. ಹಾಗೇನೆ ಅತ್ತಿಗೆ ತವ್ರ ಮನೇನು ಕೂಡ ಇದೇ ತರ ಹಳ್ಳಿನೇ, ಆದ್ರೆ ರಸ್ತೆ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಆ ಅತ್ತಿಗೆ ತವ್ರ ಮನೆ ದರ್ಬೆ ಚಡ್ಡಿ, ಹೊನ್ನಾವರದಿಂದ ಒಂದು ಆ, ಅರ್ಧ ಗಂಟೆ ಮುಂದಕ್ಕೆ ಹೋಗ್ಬೇಕು. ಅದಕ್ಕೆ ಇವಾಗ ಹೊನ್ನಾವರ ಮೇಲೇನೆ ಹೋಗೋದು, ಹೊನ್ನಾವರದಿಂದಾನೇ. ಅದಕ್ಕೆ ತವ್ರ ಮನೆ ಕೂಡ ಹಳ್ಳಿನೇ, ಇದೇ ತರ ತೋಟ ಎಲ್ಲ ಇದೆ ಅವರಿಗೂನು. ನಾವೆಲ್ಲರೂ ಒಂದ್ ರೌಂಡ್ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಬೆಕ್ಕು ಅಲ್ಲೇ ಮಲ್ಕೊಂಡಿತ್ತು. ಅಮ್ಮ ಏನೋ ಸ್ಟೋರಿ ಎಲ್ಲ ಹೇಳ್ತಾ ಇದ್ರು. ಏನಾದ್ರೂ ಡಿಸ್ಕಷನ್ ಇರ್ತದಲ್ವಾ ನಮ್ದೇನೆ. ಹಾಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ಆ, ಬಟ್ಟೆ ಎಲ್ಲ ವಾಶ್ ಮಾಡ್ಬಿಟ್ಟು ಹಾಕ್ದೆ. ಮಕ್ಳೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ಊಟದ ಟೈಮ್ ಆಗಿತ್ತು. ಇವತ್ತು ಸ್ನಾನಕ್ಕೆ ಸ್ವಲ್ಪ ಲೇಟೇ ಆಗ್ಬಿಟ್ಟಿತ್ತು, ಆ ಒಂದೂವರೆ ಆಗಿತ್ತು. ಇವಾಗ ನಾನು ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕೊಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿದ್ದೆ. ಅಕ್ಕ ಹಸಿವೆ ಆಗ್ತಾ ಇದೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ರು. ಅಮ್ಮ ಸ್ನಾನಕ್ ಹೋಗಿದ್ರು. ಹಾಗೆ ನಾನು ಹೋಗ್ಬಿಟ್ಟು ನಮ್ಮನೆಯವರಿಗೆ ಊಟಕ್ಕೆ ಹಾಕೊಂಡ್ ಬಂದೆ. ಇಲ್ಲೇ ಹೊರಗಡೆನೆ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಅನ್ನ, ಕಾಬೂಲ್ ಕಡಲೆ ಸಾರು, ಅದ್ರ ಜೊತೆ ಆ, ಬೆಂಡೆಕಾಯಿ ಪಲ್ಯ ಇತ್ತು, ಉಪ್ಪಿನಕಾಯಿ ಇತ್ತು, ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ನೀರು ಇಷ್ಟೇನೆ. ಮಕ್ಕಳು ಊಟ ಮುಗಿಸ್ಕೊಂಡು ಚಿಂಟು ನೋಡ್ತಾ ಕೂತಿದ್ರು. ನಾನು ಮತ್ತೆ ಅಕ್ಕ ಅಮ್ಮ ಇಲ್ಲೇ ಒಳಗಡೆ ಊಟ ಮಾಡ್ತಾ ಕೂತಿದ್ವಿ. ಅಮ್ಮ ಮನೆಗ್ ಹೋದಾಗ ಸಾಮಾನ್ಯವಾಗಿ ಬಾಳೆ ಎಲೆ ಊಟ ಮಾಡೋದೇ ಜಾಸ್ತಿ. ಏನಕ್ಕೆ ಅಂತಂದ್ರೆ ತೋಟದಲ್ಲೆಲ್ಲ ಬಾಳೆ ಎಲೆ ಇರ್ತದಲ್ವಾ, ಅಮ್ಮ ಹೋಗ್ಬಿಟ್ಟು ತಗೊಂಡ್ ಬರ್ತಾರೆ. ಇದು ಸಂಜೆಯ ಕ್ಲಿಪ್ಪಿಂಗು. ಸಂಜೆ ಎಲ್ಲಾರು ಟೀ ಕುಡ್ದಿದ್ದಾಯ್ತು. ನಮ್ಮನೆಯವರು ಊಟ ಮುಗಿಸ್ಕೊಂಡು ಒಂದ್ ರೌಂಡ್ ಮಲ್ಕೊಂಡಿದ್ರು. ನಾನು ಕೂಡ ಮಾತಾಡ್ತಾ ಕೂತಿದ್ದೆ, ವಿಡಿಯೋ ಮಾಡೋದು ಮರ್ತ್ ಹೋಗ್ಬಿಟ್ಟೆ. ಇವಾಗ ಮನೆಗ್ ಹೊರಡ್ಬೇಕು ನಾವು, ಹಾಗಾಗಿ ನಾನು ರೆಡಿ ಆಗ್ತಾ ಇದ್ದೆ. ನಮ್ಮನೆ ಎಮ್ಮೆ ನೋಡಿ, ಯಾವಾಗ ವಿಡಿಯೋ ಮಾಡೋದಕ್ ಬಂದ್ರುನು ತುಂಬಾ ಚಂದ ಫೋರ್ಸ್ ಕೊಡ್ತದೆ ಈ ಎಮ್ಮೆ. ನಮ್ಮನೆಯವ್ರಿಗೆ ಎಮ್ಮೆ ಟಾಟಾ ಹೇಳೋದಕ್ ಹೋಗಿದ್ರು. ಅನುಶ್ರೀ ಮನೆ ತೋರಿಸ್ತಾ ಇದ್ಲು. ಇವತ್ತೇನೋ ಈ ಜಾಲ್ರಿ ಬರ್ತದಲ್ವಾ, ಅದನ್ನ ಹಾಕ್ಬಿಟ್ಟು ಮನೆ ಕಟ್ಟಿಟ್ಟಿದ್ದಾರೆ ಅಣ್ಣ ತಂಗಿ ಇಬ್ರುನು ಸೇರ್ಕೊಂಡು.
ನಮ್ಮನೆಗೆ ಯಾವಾಗ ಬತ್ತೆ?
ಆಮೇ ಬತ್ತೆ.
ಈಗ ಬತ್ತೆ?
ಈಗಲ್ಲ, ಎರಡು ಮೂರು ದಿನ ಬಿಟ್ಟು.
ಹಾಂ. ಎರಡು ಮೂರು ದಿನ ಬಿಟ್ಟು ಬತ್ತೆ.
ಹ್ಮ್.
ಹಾಂ, ಅಡ್ಡಿಲ್ಲ ಅಂದ್ರೆ ಟಾಟಾ.
ಬಾಯ್ ಬಾಯ್.
ಬಾಯ್.
ಟಾಟಾ. ಹೋಗೋಣ.
ಹ್ಞೂ.
ಮಳೆ ಬರ್ತದೇನು? ಬತ್ತೆ ಕಾಕ.
ನಾನು ಮತ್ತೆ ನಮ್ಮನೆಯವರು ಹೊರಟ್ವಿ. ಅಮ್, ಅಕ್ಕ ಇನ್ನ ಒಂದು ಟೂ ಡೇಸ್ ಇರ್ತಾರೆ, ಸೋಮವಾರ ಹೋಗ್ತಾರೆ ಅಕ್ಕ. ಅತ್ಗೆ ಕೂಡ ಒಂದು ಟೂ ಡೇಸ್ ಇದ್ಬಿಟ್ಟು ಬರ್ತಾರೆ. ಅಮ್ಮಗ್ ತೋರ್ಸಿಲ್ಲ ಅಂತ ಹೇಳ್ತಿದ್ರಿ ಅಲ್ವಾ, ಅಮ್ಮ ಇಲ್ಲಿದ್ದಾರೆ ನೋಡಿ. ಅಮ್ಮ ಮೊಮ್ಮಕ್ಕಳ ಜೊತೆ ಎರಡ್ ಫೋಟೋ ತಗೊಂಡಿದ್ರು, ಅದನ್ನು ಕೂಡ ಆಡ್ ಮಾಡಿದೀನಿ.
ನಮ್ಮನೆಗೆ ಬಾ ಅಂತ.
ಟಾಟಾ ಮಾಡು.
ನಮ್ಮನೆಗೆ.
ಹಾ, ನಿಮ್ಮ ಮನೆಗೆ ಬತ್ತೆ ಮಗಕ್ಕ, ನೀ ಬಾ ನಮ್ಮ ಮನೆಗೆ.
ಫ್ಲೈಯಿಂಗ್ ಕಿಸ್ ಕೊಡೊಂದು.
ನೀ ಬಾ, ಕಡೆಗೆ ನಾ ಬತ್ತೆ.
ಹ್ಞೂ.
ಹಲ್ಲೆಲ್ಲ ಬಿದ್ದು ಹೋಗಲ್ಲ ನನ್ನ ಮಗಳು ಬಿಟ್ಟಿಬೇಡ.
ನೀ ಯಾವಾಗ ಬತ್ತೇನೋ.
ಯಾರು ಅಡಿಲ್ಲ, ಸಾವಕಾಶ ಹೋಗು.
ಹಾ, ಟಾಟಾ.
ಮಗ.
ಹ್ಞೂ.
ಬರ್ತೇನೆ.
ಅಡ್ಡಿಲ್ವೇ? ಬತ್ತೆ.
ಬಾಯ್ ಬಾಯ್ ಬಾಯ್.
ಬತ್ತೆ ಅಕ್ಕ, ಬನ್ನಿ ಒಂದಿನ ನೀವೇ ಬನ್ನಿ. ಆಯ್ ಬತ್ನೆ.
ಅಡಿಲ್ಲ ಮಗ.
ಹಾ.
ಬೇಜಾರೆಲ್ಲ ಮಾಡ್ಕೊಂತಿರ್ಬೇಡ.
ಇಲ್ಲಪ್ಪ, ನಂದೇನ್ ದೊಡ್ತಿಲ್ಲ, ನಂಗೆ ನಿಂದೇ ದೊಡ್ತು.
ಅಮ್ಮ ರಾತ್ರಿ ಊಟಕ್ಕೆ ಸ್ವಲ್ಪ ಸಾಂಬಾರ್ ತಗೊಂಡ್ ಹೋಗು ಅಂತ ಒತ್ತಾಯ ಮಾಡಿದ್ರು, ತಂದಿಲ್ಲ. ಟೂ ವೀಲರ್ ಅಲ್ಲಿ ಬರೋದಲ್ವಾ, ಎಲ್ಲಾದ್ರೂ ಚಲೋಗ್ಬಿಟ್ರೆ ಅಂತ ಭಯ ಆಯ್ತು. ಹಾಗಾಗಿ ಲ್ಯಾಪ್ಟಾಪ್ ಬ್ಯಾಗ್ ಅನ್ನ ನಮ್ಮ ಮನೆಯವ್ರು ತಗೊಂಡಿದ್ರು. ನನ್ನ ಹತ್ರ ಬಟ್ಟೆ ಬ್ಯಾಗ್ ಮಾತ್ರ ಇತ್ತು, ಆದ್ರೂನು ಕೂಡ ತಗೊಳ್ಳಿಲ್ಲ ನನ್ ಸಾರೇನೂನು ಕೂಡ. ನಾವು ಹೊರಡುವಾಗ ಸ್ವಲ್ಪ ಮೋಡದ ವಾತಾವರಣ ಆಗಿತ್ತು, ಎಲ್ಲಿ ಮಳೆ ಸಿಗ್ತದೇನೋ ಅಂತ ಭಯ ಆಯ್ತು. ಆದ್ರೆ ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ. ಅಮ್ಮನ್ ಮನೆಗೆ ಬರುವಾಗ ತುಂಬಾ ಖುಷಿ, ಹೊರಡುವಾಗ ಸ್ವಲ್ಪ ಬೇಜಾರೇನೆ. ಇನ್ನ ಒಂದಿನ ಇರಬಹುದಿತ್ತು, ಆದ್ರೆ ನನ್ಗೆ ನಾಳೆ ಒಂದು ಅರ್ಜೆಂಟ್ ಕೆಲ್ಸ ಇತ್ತು, ಹಾಗಾಗಿ ಹೊರಟೆ.
ಹಾಯ್ ಬಾಯ್. ಹ್ಮ್, ಹೋಗುವ.
ಅಮ್ಮನ್ ಮನೆಯಿಂದ ಹೊರಟ್ವಿ. ಇವಾಗ ಸೀದಾ ಮನೆಗೇನೆ, ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಸ್ವಲ್ಪ ಲೇಟೇ ಹೊರಟ್ವಿ, ಐದು ಕಾಲು ಐದೂವರೆ ಆಗಿತ್ತು ಅಂತ ಅನ್ಕೊಂಡಿದೀನಿ ನಾವು ಅಮ್ಮನ್ ಮನೆಯಿಂದ ಹೊರಡುವಾಗ. ಆ, ಆರಾಮಾಗಿ ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಗಿನೇ ಹೊರಟಿದ್ವಿ. ಸಂಜೆ ಎಲ್ಲ ಟೂ ವೀಲರ್ ಅಲ್ಲಿ ಹೋಗೋದಕ್ಕೆ ಏನೂ ಅನ್ಸೋದಿಲ್ಲ, ಅಂದ್ರೆ ವಾತಾವರಣ ಕೂಡ ತಣ್ಣಗಿರ್ತದಲ್ವಾ, ತಣ್ಣನೆ ಗಾಳಿ ಬೀಸ್ತಾ ಇರ್ತದೆ. ಆದ್ರೆ ಈ ಮಧ್ಯಾಹ್ನದ ಹೊತ್ತೆಲ್ಲ ಟೂ ವೀಲರ್ ಅಲ್ಲಿ ಓಡಾಡೋದಕ್ಕಾಗೋದಿಲ್ಲ, ವಿಪರೀತ ಬಿಸಿಲು. ಹ್ಮ್ ನಾವು ಗಾಡಿನ ಹುಡುಕ್ತಾನೆ ಇದೀವಿ ಫೋರ್ ವೀಲರ್ ಅನ್ನ, ಆದ್ರೆ ಎಲ್ಲೂ ಕೂಡ ನಮ್ಗೆ ಸರಿಯಾಗಿ ಸೆಟ್ ಆಗ್ತಾ ಇಲ್ಲ. ನೋಡ್ಬೇಕು ಈ ಬಾರಿ ತೀರಾ ಅರ್ಜೆಂಟ್ ಮಾಡೋದ್ ಬೇಡ, ನಿಧಾನ ಆದ್ರೂನು ಸ್ವಲ್ಪ ಒಳ್ಳೆ ಗಾಡಿ ತಗೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಹಾಗೇನೆ ತೀರಾ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬಾರ್ದು ಅನ್ನೋದು ಕೂಡ ಒಂದು ಉಮ್, ತಲೆನಲ್ಲಿದೆ. ನೋಡ್ಬೇಕು ಯಾವಾಗ ಸಿಗ್ತದೆ ಏನು ಅಂತ ಹೇಳ್ಬಿಟ್ಟು. ಇವಾಗ ನಾವು ಮೇನ್ ರೂಟಿಗೆ ಬಂದು ತಲುಪಿದ್ವಿ. ಇದ್ ಬಂದು ಆ ಕಾಸರಗೋಡ್ ಸಮೀಪ. ಹಾಗೆ ಇನ್ನ ಒಂದಿನ ಅಮ್ಮ ಮನೆಗ್ ಹೋಗ್ಲಿಕ್ಕಿದೆ, ನನ್ಗೆ ಕೆಲ್ಸ ಇದೆ, ನೋಡ್ಬೇಕು ಯಾವಾಗ ಅಂತ ಗೊತ್ತಿಲ್ಲ. ಹೋದಾಗ ಖಂಡಿತ ವಿಡಿಯೋ ಮಾಡ್ತೀನಿ ಆಯ್ತಾ. ಅಮ್ಮನ್ ಮನೆ ವಿಡಿಯೋನ ನೀವೆಲ್ಲರೂ ಕೂಡ ಆ, ಇಷ್ಟಪಟ್ಟು ನೋಡ್ತೀರಿ. ಹಾಗಾಗಿ ಹ್ಮ್ thank you so much ಸ್ನೇಹಿತರೆ. ಕಾಮನ್ ಬಿಲ್ಲು ಇದು, ಹೊನ್ನಾವರ ಬ್ರಿಡ್ಜ್ ಮೇಲೆ ಕಾಮನ್ ಬಿಲ್ ನೋಡಿದ್ವಿ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ.
ಆರು ಇಪ್ಪತ್ತು ಅಲ್ಲ, ಹಾಂ, ಇವಾಗ ತಾನೇ ಮನೆಗೆ ಬಂದ್ವಿ.
ಹ್ಞೂ
ಐದು ಇಪ್ಪತ್ತು ಆಗ್ಬಿಟ್ಟಿದ್ವಿಲ್ಲ ಅಲ್ಲಿ.
ಹ್ಞೂ.
ಹಾಂ, ಐದು ಇಪ್ಪತ್ತಕ್ಕೆ ಅಮ್ಮ ಮನೆಯಿಂದ ಹೊರಟಿದ್ದಾಗಿತ್ತು, ಆರು ಇಪ್ಪತ್ತಕ್ಕೆ ಮನೆಗೆ ಬಂದ್ವಿ. ಒನ್ ಅವರ್ ಬೇಕು ಟೂ ವೀಲರಲ್ಲಿ, ಎಲ್ಲೂ ಕೂಡ ಸ್ಟಾಪ್ ಮಾಡಲಿಲ್ಲ, ಹಾಗಾಗಿ ಅಂತೂ ಮನೆಗೆ ಬಂದು ತಲುಪಿದ್ದಾಯಿತು. ನಾಳೆ ಬರ್ತಾ ಇದ್ವಿ. ನನಗೆ ನಾಳೆ ಒಂದು ಕೆಲಸ ಇದೆ ಆಚೆ ಹೋಗೋದಕ್ಕೆ, ಇಂಪಾರ್ಟೆಂಟ್ ಕೆಲಸ, ಒಂದು ಟೂ ಮಂತ್ಸಿಂದ ವೇಟ್ ಮಾಡಿದ್ದಾಗಿತ್ತು. ಹಾಗಾಗಿ ಇವತ್ತೇ ಬಂದಿದ್ದು ಅಮ್ಮ ಮನೆಯಿಂದ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.